ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮಿಕ್ಸ್ ವೆಜ್ ಕರಿಯನ್ನು ಮಾಡೋದು ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಕ್ಯಾರೆಟು, ಆನಿಯನ್ನು, ಪನ್ನೀರು, ಆಲೂ ಮತ್ತು ಕಾಲಿಫ್ಲವರನ್ನು ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಕ್ಯಾಪ್ಸಿಕಮ್ಮು, ಪೀಸು ಎರಡು ಇದ್ದರೆ ನೀವು ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಸೊ ನನ್ನ ಹತ್ರ ಇಷ್ಟಿತ್ತು, ಸೊ ಇದಿಷ್ಟು ನಾನು ತೊಗೊಂಡಿನಿ. ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಪನ್ನೀರನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಶಾಲೋ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇದನ್ನು ಮಾಡ್ಕೋವಾಗ ಹುಷಾರಾಗಿ ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಒಳ್ಳೆಯದು. ಮತ್ತು ಅದೇ ಒಂದು ನಾನ್ ಸ್ಟಿಕ್ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಮತ್ತು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಅಟ್ ಎ ಟೈಮ್ ಎಲ್ಲ ಒಮ್ಮೆ ಹಾಕಿದರೆ ಪರವಾಗಿಲ್ಲ, ಪನ್ನೀರನ್ನು ಮಾತ್ರ ಸಪ್ರೇಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದ್ರ ಮೇಲೆ ಕಂದು ಬಣ್ಣ ಬರೋ ತನಕ ಆ ಎಲ್ಲ ವೆಜಿಟೇಬಲ್ಸನ್ನು ಫ್ರೈ ಮಾಡ್ಕೋಬೇಕು. ಈ ಥರ ವೆಜಿಟೇಬಲ್ಸ್ಗಳನ್ನು ಸ್ವಲ್ಪ ಕಟ್ ಮಾಡಲಿಕ್ಕೆ ಟೈಮ್ ತಗೊಳುತ್ತೆ. ಅದನ್ನು ಬಿಟ್ಟರೆ ಈ ಕರಿಗಳನ್ನು ಕೂಡ ನೀವು ಮನೆಯಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಈಗ ನಾನು ಪನ್ನೀರನ್ನು ಮತ್ತು ಎಲ್ಲ ವೆಜಿಟೇಬಲ್ಸನ್ನು ಫ್ರೈ ಮಾಡ್ಕೊಂಡು ಒಂದು ಬೇರೆ ಪಾತ್ರೆಯಲ್ಲಿ ತೆಗೆದುಕೊಂಡು ಇಟ್ಕೊಂಡಿನಿ ರೀ. ಸೊ ಅದೇ ಸೇಮ್ ಪ್ಯಾನಲ್ಲಿ ನಾನು ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನೊಂದು ಹತ್ತು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಇಂಚು ಅಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಇವುಗಳನ್ನೆಲ್ಲ ನಾನು ಒಂದು ಎರಡು ನಿಮಿಷ, ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ತೀನಿ. ಸೊ ಸ್ವಲ್ಪ ಬೇಗ ಬೇಯಲಿಕ್ಕೆ ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನನ್ನು ಆ್ಯಡ್ ಮಾಡ್ತೀನಿ. ಅದಾದ ನಂತರ ಇದಕ್ಕೆ ನಾನೊಂದು ಏಳರಿಂದ ಎಂಟು ಕಾಜು ಪೀಸನ್ನು ಹಾಕ್ತೀನಿ ರೀ. ಸೊ ಕಾಜು ಹಾಕೋದ್ರಿಂದ ಅದ್ರ ಟೇಸ್ಟು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಕೊಂಡು ಒಂದು ನಿಮಿಷ ಬೇಯಿಸಿ ನಂತರ ಅದಕ್ಕೆ ಟೊಮೆಟೊ, ಎರಡು ಸ್ಮಾಲ್ ಟೊಮೆಟೊ ತೊಗೊಂಡಿದ್ದಾರೆ. ಸೊ ಅದನ್ನು ನಾನು ಇದ್ರೊಳಗೆ ಹಾಕಿ ಮತ್ತೊಂದು ಎರಡು ನಿಮಿಷ ಫ್ರೈ ಮಾಡ್ತೀನಿ. ತುಂಬ ಏನು ಫ್ರೈ ಮಾಡೋದು ಬೇಕಾಗಿಲ್ಲ, ಎಲ್ಲ ಕೂಡಿಸಿ ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕ್ರಿ. ಸೊ ಬೇಯಿಸಿದೆಲ್ಲ ಸ್ವಲ್ಪ ತಣ್ಣಗಾದ ನಂತರ ಮಿಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅದನ್ನು ಗ್ರೇವಿ ಮಾಡ್ಕೊಂಡು ಮತ್ತೆ ಪ್ಯಾನಲ್ಲಿ ಹಾಕೋತೀನಿ ರೀ. ಇವಾಗ ನಾನು ಆಯಿಲ್ ಹಾಕೊಂಡಿಲ್ಲ, ಹಾಗೆ ಒಂದು ಮೂರ್ನಾಲ್ಕು ನಿಮಿಷ ಮಿಕ್ಸ್ ಮಾಡ್ಕೊಂಡು ನಂತರ ಮಸಾಲೆಯನ್ನು ಹಾಕಬೇಕಾಗತ್ತೆ. ಒಂದು ಟೀ ಸ್ಪೂನ್ ಕೊತ್ತಂಬರಿ ಪೌಡರ್ ರೀ, ಒಂದು ಟೀ ಸ್ಪೂನು ಖಾರ ಮತ್ತು ಒಂದು ಅರ್ಧ ಟೀ ಸ್ಪೂನು ಗರಂ ಮಸಾಲ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಪೌಡ್ರನ್ನು ನಾನು ಹಾಕ್ತಾ ಇದ್ದೀನಿ. ಈ ಎಲ್ಲ ಮಸಾಲೆಯನ್ನು ಹಾಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತದೆ ರೀ. ನಾನು ಈ ಸಬ್ಜಿನ ಟೋಟಲಾಗಿ ಎರಡು ಮಂದಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಎಲ್ಲ ವೆಜಿಟೇಬಲ್ಸನ್ನು ನಾನು ಒಂದು ಹಾಫ್ ಹಾಫ್ ಕಪ್ ಅಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಮೊದಲೇ. ಇವಾಗ ಒಂದು ಕಪ್ಪಷ್ಟು ನೀರನ್ನು ಅದೇ ಮಿಕ್ಸಿ ಜಾರಲ್ಲಿ ಹಾಕಿ ಪ್ಯಾನಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಅದಕ್ಕೆ ಫ್ರೈ ಮಾಡಿದಂತಹ ಪನ್ನೀರನ್ನು ಮತ್ತು ವೆಜಿಟೇಬಲ್ಸನ್ನು ಹಾಕ್ತಾಯಿದ್ದೀನಿ.
ವೆಜಿಟೇಬಲ್ ಆ್ಯಡ್ ಮಾಡಿದ ನಂತರ ಅದಕ್ಕೆ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಕುದಿಸ್ಬೇಕಾಗತ್ತೆ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ. ನಾವು ಕರಿಯನ್ನು ವೆಜಿಟೇಬಲ್ಸ್ ಎಲ್ಲ ಬಾಯ್ಲ್ ಆಗುತ್ತನ ಕುದಿಸ್ಬೇಕಾಗತ್ತೆ ರೀ. ಸೊ ನಾನು ಇದಕ್ಕೊಂದು ಸ್ವಲ್ಪ ಕಸೂರಿ ಮೇಥಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೂರ್ನಾಲ್ಕು ನಿಮಿಷಕ್ಕೊಮ್ಮೆ ಮುಚ್ಚಳ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಮಿ ಮುಚ್ಚಬೇಕಾಗತ್ತೆ. ಸೊ ಈ ಥರ ಆಯಿಲ್ ಬಿಟ್ಟಿದ್ರೆ ನಮ್ಮ ಕರಿ ತುಂಬ ಚೆನ್ನಾಗಿ ಆಗಿಬಿಟ್ಟಿರ್ತದೆ ರೀ. ಇವಾಗ ನಮ್ಮ ಕರಿ ರೆಡಿ ಆಗಿದೆ ರೀ. ಇನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ತುಂಬ ಈಸಿಯಾಗಿಯೇ ಈ ಥರ ಕರಿಗಳನ್ನು ನೀವು ಮನೆಯಲ್ಲಿ ರೆಡಿ ಮಾಡ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.